ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಹೊಸ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ಆಯಿತು. ಈಗ ಆ್ಯಕ್ಚುಲಿ ಲಂಚ್ ಟೈಮು ಆಲ್ರೆಡಿ ಎಷ್ಟು?
1:05.
1 ಗಂಟೆ ಆಗಿದೆ. ಅಮ್ಮನ ಮನೆಗೆ ಹೋಗ್ತಾ ಇದೀವಿ ನಾವು. ನಾನ್ ವೆಜ್ ಮಾಡೋಂಗಿಲ್ವಲ್ಲ ಇಲ್ಲಿ, ಅಲ್ಲಿ ಅದಕ್ಕೆ ಅಲ್ಲೇ ಏನಾದರೂ ಮಾಡಿಸ್ಕೊಂಡು ತಿನ್ನೋಣ ಅಂತ. ಚಿಕನ್ ತೊಗೊಬಿಟ್ಟಿದ್ರೆ ಕಬಾಬ್ ಆದರೂ ಹಾಕೋಬೋದಿತ್ತಲ್ಲ. ನಮ್ಮಮ್ಮ ನೆನ್ನೆದೇ ಬೇಳೆ ಸಾಂಬಾರು ಇಟ್ಟಿರ್ತಾರೆ, ಈಗ ಬೇರೆ ಅಡುಗೆ ಏನು ಮಾಡಿರಲ್ಲ. ಅಥರ್ವ ಬೇರೆ ಅಲ್ಲೇ ಹೋಗಿದ್ದಾನೆ. ನಂಗೆ ಸುಮಾರು ಪ್ರಮೋಷನ್ಸು ಅದು ಇದು ಇತ್ತು, ಆ ಕೆಲಸಗಳನ್ನ ಮಾಡಬೇಕು, ಎಡಿಟಿಂಗ್ ಮಾಡಬೇಕು ಅಂತ ಅವ್ನು ಅಲ್ಲೇ ಕಳಿಸಿದ್ದೆ. ಸೊ ಈಗ ಅಲ್ಲಿ ಹೋಗ್ಬಿಟ್ಟು ಆದರೆ ಕಬಾಬ್ ಹಾಕೊಬಿಡೋಣ. ಈಗ ಚಿಕನ್ ತೊಗೊಂಡೋಗಿ.
ನನಗೆ ಯಾಕೋ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ.
ಅದಕ್ಕೆ ಮಜ್ಜಿಗೆನ ತಿಂತೀರಾ ನೀವು?
ಹಂಗಾಗಲ್ಲ.
ಮತ್ತೆ?
ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಗೊಂಡು ನಾನು.
<laughs> ನೋಡಿ, ಮಜ್ಜಿಗೆನ ತಿನ್ನಿ ಅಂದರೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಗೊಂಡಾದ್ರೂ ಚಿಕನ್ ತಿನ್ಬೇಕಂತೆ. ನೈಟ್ ಏನಾದರೂ ಇದು ಮಾಡ್ಕೊಂಡ್ರಾಯ್ತು, ಬಿರಿಯಾನಿ ಏನಾದರೂ ಮಾಡ್ಕೊಂಡ್ರಾಯ್ತು. ಈ ಕಬಾಬ್ ಮಾಡ್ಕೊಬಿಡೋಣ ಅಂತ.
ನಿಮ್ಮ ಅಮ್ಮನ ಕೈ ಬಿರಿಯಾನಿ.
ಸುಮ್ಮನೆ ಇರೋ ಪಾಪ, ಎಷ್ಟು ಸಲ ಹೇಳ್ತೀಯ. ನಾವು ನಮ್ಮಮ್ಮನ ಹೊಗಳಿ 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 ತುಂಬ ಸಲ ಹೇಳ್ಬಿಟ್ಟಿದ್ದೀವಿ, ನಾವು ರಿವ್ಯೂ ಕೊಟ್ಬಿಟ್ಟಿದ್ದೀವಿ ನಮ್ಮಮ್ಮನ ಬಿರಿಯಾನಿನ.
ನನ್ನ ಸ್ವಲ್ಪ ತೋರಿಸ್ರಿ.
ಫುಲ್ ರೆಸ್ಟ್ ಮಾಡ್ತವ್ರೆ. ಇವತ್ತು ಫುಲ್ಲು ವಿಸಿಟರ್ಸ್ ಜಾಸ್ತಿ.
ಸಾಕಾಗ್ಬಿಟ್ಟೈತೆ.
ಈಗ ತಾನೇ ಸುಮಾರು ಜನಕ್ಕೆ ಮನೆಗಳನ್ನ ತೋರಿಸ್ಬಿಟ್ಟು ಬಂದವ್ರೆ. ಕಷ್ಟಪಟ್ರೇ ಅಲ್ವಾ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋಕ್ಕಾಗೋದು. ಅದನ್ನೇ ಹೇಳ್ತಾ ಇರ್ತೀನಿ ನವೀನ್ಗೆ ಯಾವಾಗಲೂ ನಾನು.
ತುಂಬ ಜನ ಕೆಲವರು ಕಾಮೆಂಟ್ ಮಾಡ್ತಾ ಇರ್ತಾರೆ, ನಾವು ನಮ್ಮ ಹಸ್ಬೆಂಡು ಅರ್ನಿಂಗ್ಸ್ ಮಾಡ್ತಾರೆ, ನಾವು ಅರ್ನಿಂಗ್ಸ್ ಮಾಡ್ತೀವಿ, ಆದರೂ ನಾವು ಯಾಕೆ ಇನ್ನು ಅಂದರೆ ಏನಾಗುತ್ತೆ ಅಂದರೆ ಸುಮ್ಮನೆ ದುಡಿದ್ರೆ ಆಗಲ್ಲ.
ಆ ದುಡ್ದಿರೋದನ್ನ ಯಾವ ಥರ ಸೇವ್ ಮಾಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್ ಆಗುತ್ತೆ.
ಅಷ್ಟೇ ಅಲ್ಲ ನವೀನ್, ಕೆಲವ್ರಿಗೆ ಯಾವ ಥರ ಸಿಚುಯೇಷನ್
ಆಮೇಲೆ ನಾನು ಒಂದೇ ಕೆಲಸ ಮಾಡಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ ದಯಮಾಡಿ.
ಆಮೇಲೆ ಇನ್ ಕೆಲವ್ರು ಕಮೆಂಟ್ ಮಾಡಿರ್ತಾರೆ, ನವೀನ್ ಏನು ಯಾವಾಗ್ಲೂ ಮನೇಲೇ ಇರ್ತಾರೆ ನಿಮ್ಮ ಹಸ್ಬೆಂಡು ಏನ್, ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಾನ್ ಜಸ್ಟ್ ಡಿಲೀಟ್ ಮಾಡಿದೆ ಅಷ್ಟೇ.
ಒಂದು ವಿಡಿಯೋ ಅಬ್ಬಬ್ಬ ಅಂದರೆ ಮ್ಯಾಕ್ಸಿಮಮ್ ಒಂದು 30 ನಿಮಿಷ ಇರುತ್ತೆ. ಆ 30 ನಿಮಿಷದಲ್ಲಿ, 30 ನಿಮಿಷ ಅಂದರೆ ಅದು ಯಾವಾಗಲೂ ಬೆಳಗ್ಗೆ
ಬೆಳಗ್ಗೆದೊಂದು ಕ್ಲಿಪ್ಪಿಂಗು, ಮಧ್ಯಾಹ್ನದ್ದು, ಸಂಜೆದು ಹಂಗೆ ತೊಗೊಂಡಿರ್ತೀವಿ. ಅಲ್ಲ ಕೇಳು, ಆ ಥರ ಕಮೆಂಟ್ ಮಾಡಿದ್ರು, ಏನು ಮನೇಲೇ ಇರ್ತಾರೆ ಅಂತ. ಅದಕ್ಕೆ ಇನ್ನೂ ನಾನೇನು ರಿಪ್ಲೈ ಮಾಡಿರ್ಲಿಲ್ಲ, ಸುಮ್ಮನೆ ಇದ್ದೆ. ಅದನ್ನ ಡಿಲೀಟ್ ಕೂಡ ನಾನು ಇನ್ನೂ ಮಾಡಿರ್ಲಿಲ್ಲ. ಅದಕ್ಕೆ ಇನ್ನೊಬ್ರು ಯಾರೋ, ಇನ್ನೇನಿಲ್ಲ ಅವ್ರ ಕೆಲಸ, ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಕರ್ಕೊಂಡು ಹೋಗೋದು ಅವ್ರನ್ನ, ಅಲ್ಲಿ ಇಲ್ಲಿ ಸುತ್ತಾಡೋದು ಅವ್ರಿಬ್ರದ್ದು ಅಷ್ಟೇ ಅಂತ ಅಂದ್ಬಿಟ್ಟು. ನಮ್ಗೆ ಅದನ್ನೆಲ್ಲ ಪ್ರೂವ್ ಮಾಡೋ ಅವಶ್ಯಕತೆ ಏನು? ನಾನು ಅದಕ್ಕೆ ಆಮೇಲೆ ಡಿಲೀಟ್ ಮಾಡಿದೆ.
ಅದೇ ಮನೇಲಿರೋದೇ ನನ್ನ ಕೆಲಸ.
ಹಂಗೆ ಅನ್ಕೊಳ್ಳಿ ಆಯ್ತಾ. ನಾವು ಮನೇಲಿದ್ದೇನೆ ಮನೆ ಕಟ್ಟಿದ್ದು, ಆ ಮನೇಲಿ ಇಟ್ಕೊಂಡೇನೆ ನಾವು ಏನೋ ಒಂದ್ ಮಾಡ್ತಾ ಇರೋದು.
ಮಂತ್ರ ಹಾಕಿದ್ರೆ ದುಡ್ಡು ಉದುರುತ್ತೆ.
ಹಂಗೆ ಹಂಗೆ ಬರ್ತಾ ಇದೆ ನಮ್ಗೆಲ್ಲ. ಬರೀ ನಾವು ಮನೇಲಿ ಇರ್ತೀವಿ ಅಷ್ಟೇ, ಯಾವಾಗ್ಲೂ ಮನೇಲಿ ಇರ್ತೀವಿ, ರೀಲ್ಸ್ ಮಾಡ್ತೀವಿ, ವ್ಲಾಗ್ಸ್ ಮಾಡ್ತೀವಿ, ಅಷ್ಟೇ ನಮ್ಮ ಕೆಲಸ.
ಬೆರಳುಗಳೇ ಒಂದು ಸಮ ಇಲ್ಲ. ಹಾಗೆ ಪ್ರತಿಯೊಬ್ಬರು ಒಂದೇ ಥರ ಇರಲ್ಲ ಮನಸ್ಥಿತಿಗಳು.
ಏನೋ ಮಾಡೋಕ್ಕಾಗಲ್ಲ. ಸೊ ಹಂಗೆ ಕಮೆಂಟ್ ಮಾಡಿದ್ರು, ನಾನು ನೋಡಿದೆ.
ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ದರ್ಶನ್ ಸರು, ಸುದೀಪ್ ಸರು ಅವ್ರನ್ನೇ ಬಿಡಲ್ಲ.
ಮಾಡಿದೆ. ಇನ್ನು ನಾವ್ ಯಾವ ಲೆಕ್ಕ ಕಮೆಂಟ್ ಮಾಡ್ತಾರ ಮಾಡ್ಕೊಳ್ಳಿ ಬಿಡು ಅಂತಾರೆ.
ನಾವು ಯಾವ ಲೆಕ್ಕ ಅವರು
ನಾನು ನೋಡೋ ತನಕ ನೋಡ್ತೀನಿ, ಆಮೇಲೆ ಡಿಲೀಟ್ ಮಾಡ್ತೀನಿ ಅಷ್ಟೇ.
ಅವ್ರಿಗೆ.
ಸುಮ್ಮನೆ ಯಾಕೆ ನಮ್ಮ ಮನಸ್ಥಿತಿನ ಹಾಳು ಮಾಡ್ಕೊಳ್ಳೋದು, ನಮ್ಮ ಮನ್ಸಿಗೆ ಯಾಕೆ ಬೇಜಾರು ಮಾಡ್ಕೊಳ್ಳೋದು ಅಂತ. ನಮ್ಮಮ್ಮ ಫೋನ್ ಮಾಡ್ತವ್ರೆ, ಎಲ್ಲಿ ಬರಲೇ ಇಲ್ವಲ್ಲ ಪಾಪ. ನಮ್ಮಮ್ಮ ನನಗೋಸ್ಕರ ನನ್ನ ಮಗನ್ ಬಿಟ್ಬಿಟ್ಟು ಅವ್ರು ಸ್ನಾನಕ್ಕೆ ಹೋಗೋದಿಲ್ಲ, ಅವ್ನೇನಾರು ತರಲೆ ಕೆಲಸ ಮಾಡ್ಬಿಡ್ತಾನೆ ಅಂತ. ಅದಕ್ಕೇನೆ ಅವ್ರು ಫ್ರೆಶ್ ಅಪ್ ಆಗೋದಕ್ಕೆ ನನಗೆ ವೇಟ್ ಮಾಡ್ತವ್ರು. ನಾನು ಬಂದ್ಮೇಲೆ ಅವ್ರು ಹೋಗೋದು.
ಅದೋಗ್ಲಾಗಿ ನನಗೇನು ಭಯ ಗೊತ್ತಾ, ಹೊರಗಡೆನೂ ಬೋಲ್ಟ್ ಹಾಕಿರ್ತಾರೆ ಇವರು. ಸ್ನಾನ ಮನೇಲಿ ಏನಾದ್ರು ಒಂದು ಚಿಲ್ಕ ಹಾಕೊಂಡ್ಬಿಟ್ರೆ ಅವರು ಸ್ನಾನ ಮನೇಲಿ ಸ್ಟ್ರಕ್ಕು.
ಹೊರಗಡೆಯಿಂದ ಹಾಕೋಬಿಟ್ರೆ ಇವನು ಅವ್ರು ಬರೋಕ್ಕಾಗಲ್ಲ, ನಮಗೆ ಇಲ್ಲಿ ನಾವು ಒಳಗಡೆ ಹೋಗಕ್ಕಾಗಲ್ಲ.
ಅದೊಂದು ಟೆನ್ಷನ್ ನನಗೆ.
ಅದಕ್ಕೆ ನಮ್ಮಮ್ಮ ಹೋಗೋದಿಲ್ಲ ಹಂಗ್ ಬಿಟ್ಬಿಟ್ಟು.
ಆಮೇಲೆ ನಿಮ್ಮ ನಿಮ್ಮ ಅಮ್ಮನ ಮನೇದು ಒಂದು ಕೀ ಎಕ್ಸ್ಟ್ರಾ ನಮ್ಮ ಮನೇಲಿ ಇಟ್ಕೊಬೇಕು ಯಾವುದಕ್ಕೂ.
ಇಲ್ಲಿದು ಒಂದು ಅಲ್ಲಿ ಇಡಬೇಕು, ಅದೊಂದು ಇಡಬೇಕು.
ಇಲ್ಲಿದೊಂದು ಅಲ್ಲಿ, ಅಲ್ಲಿದೊಂದು ಇಲ್ಲಿ ಇಟ್ಕೊಬೇಕು.
ಸೊ ನಾನು ಅದೇ ಮೆಟರ್ನಿಟಿ ಡ್ರೆಸ್ ತರಿಸಿದ್ನಲ್ಲ, ಅದನ್ನು ಹಾಕೊಂಡೆ ಇವತ್ತು. ಒಂಥರ ಫುಲ್ ಕಂಫರ್ಟಬಲ್ ಆಗಿದೆ, ಆರಾಮಾಗಿರ್ಬೋದು ನವೀನ್ ಈ ಡ್ರೆಸ್ಸಲ್ಲಿ ಅಲ್ಲ, ಆರಾಮಾಗಿ.
ಹೌದು, ನಾನು ಸೆಕೆ ತಡಿಲಾರ್ದೆ ಎಷ್ಟು ಎಷ್ಟು ಫ್ರೀ ಐತೆ ಗೊತ್ತಾ ಟಿ ಶರ್ಟ್ ಇರ್ಬೋದು.
ಅಷ್ಟು ದೊಗ್ಲೆ ಟಿ ಶರ್ಟ್ ಹಾಕೊಂಡಿದೀಯ ಅಂತನ.
ತೊಗ್ಲೆ ಹಾಕೊಂಡಿದ್ದೀನಿ ನಾನು.
ನಡಿ ಈಗ ಚಿಕನ್ ಏನು ಆಮೇಲೆ ಬಂದು ತಗೊಂತೀಯಾ ಅಥವಾ ಏನು? ಈಗ ತಗೊಂಡು ಹೋಗ್ತಾ, ಈಗ ನಾನು ಗಾಡೀಲಿ ಹೋಗ್ಲಾ, ನೀನು ಕಾರಲ್ಲಿ ಬರ್ತೀಯಾ ಅಥವಾ ಏನು?
ನೀನು ಮನೆ ಬಿಟ್ಟು ಇಲ್ಲ ಬೇಡ, ನೀನು ಮನೆಗೆ ಬಿಟ್ಬಿಟ್ಟು ನಾನು ಹಿಂಗೆ ಚಿಕನ್ ತರ್ತೀನಿ ಬಿಟ್ಟೆ.
ಕಬಾಬ್ ಪೌಡ್ರು ಇರಬೇಕು.
ಇಲ್ಲ ನಡಿ, ಚಿಕನ್ ತಗೊಂಡು ಹೋಗ್ಬಿಡೋದ.
ನಾನು ಅಲ್ಲಿಗೆ ಬರಲಾ?
ಹ್ಞೂ ಬಾ.
ಎಲ್ಲ ಅಮ್ಮ ಬೈತದೆ ಅಲ್ಲಿ, ನಾನು ಹೋಗ್ತೀನಿ, ಅದೇನು ನೋಡ್ತೀನಿ, ನೀನು ತಗೊಂಡ್ ಬಾ.
ಚಿಕನ್ ನಮ್ಮ ಏರಿಯಾದಲ್ಲಿ ಹೊಸ್ದಾಗಿ ಚಿಕನ್ ಅಂಗಡಿ ಓಪನ್ ಮಾಡೋರು, ವಿಡಿಯೋ ಮಾಡಿ ಹಾಕು.
ಸೊ IPS ಲೇಔಟಲ್ಲಿ ಗೊತ್ತಿಲ್ಲದೆ ಇರೋರಿಗೆ ಚಿಕನ್ ಅಂಗಡಿ
ಚಿಕನ್ ಅಂಗಡಿ ಇರಲಿಲ್ಲ. ಅದು IPS ಲೇಔಟಲ್ಲಿ ಇರೋರು ಎಲ್ರಿಗೂ ಗೊತ್ತಿರ್ತದೆ, ಯಾಕಂದರೆ ಅದೇ ರೋಡಲ್ಲಿ ಓಡಾಡಬೇಕು.
ಮೇನ್ ರೋಡ್ ಅದು, ಸೊ ಗೊತ್ತಿರುತ್ತೆ, ಅವ್ರು ತಗೋಬೋದು. ನಡೀರಿ ಈಗ ಹೋಗೋಣ, ಇಲ್ಲಾಂದ್ರೆ ಅಮ್ಮನ ಹತ್ರ ಬೈಸ್ಕೊ.
ಆ್ಯಕ್ಚುಲಿ ಬೇಸಿಕ್ ನೀಡ್ಸ್ ಅಂತ ಅದು ಬೇಕಿತ್ತಪ್ಪ. ಯಾರಾದ್ರು ವೆಜಿಟೇರಿಯನ್ಸ್ ಯಾರಾದ್ರು ವಿಡಿಯೋ ನೋಡ್ತಾರೆ, ದಯವಿಟ್ಟು ಹೂವು ಬೈಕೊಂಬಿಡಿ.
ಅದರಲ್ಲೂ ಚಿಕನ್ ತಿನ್ನೋರಿಗೆ ಏನು ಯಾವಾಗಲೂ ಚಿಕನ್ ಬಿರಿಯಾನಿ ಕಬಾಬು ಅನ್ಕೊಂಡು ಅಂತ ಪಾಪ ಅವ್ರಿಗೆ ಹಿಂಸೆ ಅನಿಸ್ತಿರ್ಬೋದು. ಬಟ್ ಸಾರಿ, ಸಂಡೇ ತಿನ್ನಲೇಬೇಕು, ಇಲ್ಲ ಸಮಾಧಾನನೇ ಆಗೋದಿಲ್ಲ.
ಹೌದು,
ನಮ್ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದ್ರಿಂದ 48 ಡೇಸ್ ಮಾಡೋಗಿಲ್ವಲ್ಲ, ಅದಕ್ಕೆ ಹೊಸ ಮನೇಲಿ ಮಾಡ್ತಿಲ್ಲ. ಮತ್ತು ತಿನ್ಬೋದಾ ಅಂತ ಕೇಳ್ತಿದ್ರೆ ಪೂಜೆಗೆ ನಾವು ಕುತ್ಕೊಂಡಿರ್ಲಿಲ್ಲ. ಮತ್ತು ನಮ್ಮದು ಪಿತೃಪಕ್ಷ ಹತ್ರನೇ ಇದ್ದಿದ್ರಿಂದ ನಾವು 16 ಡೇಸ್ ಬಿಟ್ಟರೆ ಸಾಕು ಅಂತ ಸುಮಾರು ಸಲ ಹೇಳಿದ್ದೀನಿ.
ನಾವು ನಮ್ಮ
ಕೆಲವ್ರು ಕಮೆಂಟ್ ಮಾಡ್ತಾನೆ ಇರ್ತೀರ, ಅದಕ್ಕೋಸ್ಕರ ಇನ್ನೊಂದ್ಸಲ ಹೇಳ್ದೆ, ಬೇಜಾರು ಮಾಡ್ಕೊಬಿಡಿ. ನಡೀರಿ ಹೋಗೋಣ ಈಗ.
ಅದೇ ಏನು ಗೊತ್ತಾ, ಹಿಂಗೆ ಕೂತಿದ್ರೆ ಆರಾಮಾಗಿ ಹಿಂಗೆ ಕೂತಿರವ ಅನ್ಸುತ್ತೆ.
ಹಿಂಗೆ ಕುತ್ಕೊಬಿಡು. ಫ್ಯಾನ್ ಹಾಕ್ಸು ನವೀನ್, ಕೂಲರ್ ತಗೊಬರ್ತೀನಿ ಅಂದಲ್ಲ.
ಫ್ಯಾನ್ ಹಾಕ್ಸಲ್ಲ, ಕೂಲರ್ ತೊಗೋತೀನಿ.
AC ಆದ್ರೂ ಏನ್ ಗೊತ್ತಾ, ಹಾಲ್ಗೆ ಅಂದ್ರೆ ಯಾವಾಗ ಕ್ಲೋಸ್ ಅಲ್ಲಿ ಇರ್ಬೇಕು.
ಅಂದರೆ ಕ್ಲೋಸ್ ಮಾಡ್ಕೊಂಡ್ರು ಈಗ AC ಹಾಕೊಂಡಿದ್ರೆ ಮೇನ್ ಡೋರ್ ಕ್ಲೋಸ್ ಮಾಡಬೇಕು, ಆ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿರ್ಬೇಕು.
ಆಯ್ತು, ಈಗ ಸದ್ಯಕ್ಕೆ ಕೂಲರ್ನೇ ತಗೊಂಡ್ ಬಾ. ಒಟ್ನಲ್ಲಿ ಇದಂತೂ ಬೇಕು, ತುಂಬ ಸೆಕೆ ಆಗುತ್ತೆ ನವೀನ್.
ರೂಮ್ಗೆ AC ಇರಲಿ, ಹಾಲ್ಗೆ ಕೂಲರ್ ಹಾಕ್ಸೋಣ.
ಆಯ್ತು, ಬಾಯಿಗೆ ಹೋಗೋಣ ಫಸ್ಟು.
ಯಾರು ಏನೋ ನಮ್ಮ ಫ್ರೆಂಡ್ಸು ಅಂಗಡಿ ಐತಾ ನೋಡಬೇಕು. ಯಾರು ಅವರೇ friends? Electric shop KR Nagar ಹತ್ರ ಆದರೆ.
ಏ ನೀನು ಯೋಚನೆ ಮಾಡ್ಕೊಂಡೆ ಕೂತಿರ್ತೀಯ ನಡಿ, ಆಮೇಲೆ ನಾನು ಅಮ್ಮನ ಕೈಲಿ ಬೈಸ್ಕೋಬೇಕಾಗುತ್ತೆ. ಎದ್ದೇಳು ನವೀನ್, ನನ್ನನ್ನು ಎಬ್ಸ್ಬೇಕು ನೀನು.
ಹಾಂ ನಡಿ ಆಯಿತು.
ಎದ್ದು ಕೈ ಕೊಟ್ರೆ ನಾನು ಎದ್ದೇಳಕ್ಕಾಗೋದು.
ಅಯ್ಯೋ ದೇವ್ರೇ, ನನ್ನನ್ನೇ ಒಬ್ಬರು ಎದ್ದೇಳಿಸ್ಬೇಕು.
ಈ ಬೀನ್ ಬ್ಯಾಗಲ್ಲಿ ಕುತ್ಕೊಂಡ್ರೆ ಹಂಗೇನೆ, ಅದು ಹಂಗೆ ಹೋಗ್ತಾ ಹೋಗ್ತಾ ಕೆಳಗಡೆ ಹೋಗ್ತಿರುತ್ತಾ, ಆಮೇಲೆ ಎದ್ದೇಳ್ಬೇಕಾದ್ರೆ ಏಯ್
ಎತ್ತು ಐಸಾ.
ನಡಿ ಹೋಗೋಣ. ಅಮ್ಮನ ಮನೆಗೆ ಬಂದ್ವಿ. ನಮ್ಮಮ್ಮ ನಾವ್ ಇವತ್ತೇನೋ ಹೊರಗಡೆ ಊಟ ಮಾಡ್ಕೊಂತೀವಿ ಅಂತ ಅಂದ್ಬಿಟ್ಟು ಅನ್ನನೇ ಮಾಡಿರ್ಲಿಲ್ಲ. ಆಮೇಲೆ ನಾನು ಹೇಳ್ದೆ, ಅಮ್ಮ ರೈಸ್ ಮಾಡಮ್ಮ, ಅದೇ ಬೇಳೆ ಸಾಂಬಾರ್ಗೆ ಊಟ ಮಾಡ್ತೀವಿ ಅಂತ. ಸೊ ಈಗ ನವೀನ್ ಚಿಕನ್ ತಗೊಂಡ್ ಬಂದ್ರು. ಇಲ್ಲಿ 3/4 ಕೆಜಿ ಚಿಕನ್ ಇದೆ. ಇದು ನೈಟ್ ಬಿರಿಯಾನಿ ಮಾಡ್ಕೊಳಕ್ಕೆ. ಇಲ್ಲಿ ಹಾಫ್ ಕೆಜಿ ಚಿಕನ್ ಇದೆ. ಇದು ಈಗ ಕಬಾಬ್ ಮಾಡೋದಕ್ಕೆ.
ಇವಾಗ ಸಂಜೆ ಫ್ರೆಶ್ ಆಗಿ ತರ್ಬೋದಾಗಿತ್ತು, ಆದರೆ ತರಕ್ ಹೋಗೋದೇ ಸಂಕಟ ಆಗೋದು ಅದಕ್ಕೆ.
ಹ್ಞೂ, ಇವ್ರ ಹತ್ರ ಹೋಗಿ ಹೋಗಿ ತಗೊಬನ್ನಿ ಅಂತ ಹೇಳಕ್ಕೆ
ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮ ರಮ್ಯವ್ರ ಅಮ್ಮಂಗೆ ಅದು ಮೆಟೀರಿಯಲ್ಲು ಏನೇನು ಬೇಕಾದ್ ಇದ್ಬಿಟ್ರೆ ಅವ್ರು ನಮ್ಗೆ ಕರೆಕ್ಟಾಗಿ ಊಟದ ಟೈಮ್ ಊಟ ಕೊಟ್ಬಿಡ್ತಾರೆ.
ಪಟಾಪಟ್ ಅಂತ ಬೇಗ ಮಾಡ್ಬಿಡ್ತಾರೆ. ಸೊ ಅದಕ್ಕೇನೆ ನಾನು ಈಗಲೇ ತಂದ್ಬಿಡಿ, ನೈಟ್ಗೆ ಇಟ್ಕೊಳ್ಳೋಣ ಅದನ್ನ, ನೈಟ್ ಮಾಡ್ಕೊಳ್ಳೋದಕ್ಕೆ, ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ. ಈಗ ಕಬಾಬ್ ಮಾಡ್ಕೊಳ್ಳೋಣ ಅಂತ. ಬೇಳೆ ಸಾಂಬಾರು ಆ್ಯಕ್ಚುಲಿ ನೆನ್ನೆ ಮಾಡಿದ್ರು, ಅದೇ ಬೇಳೆ ಸಾಂಬಾರು ಐತೆ. ಈಗ ರೈಸ್ ಕೂಗ್ಸಿಟ್ಟವ್ರೆ, ಇವ್ರೀಗ ಕಬಾಬ್ ಕಲಿಸ್ತವ್ರೆ. ಬಿಸಿ ಬಿಸಿ ಕಬಾಬ್ ಹಾಕೊಂಡು ಅನ್ನ ಸಾಂಬಾರು, ಬೇಳೆ ಸಾಂಬಾರು ಜೊತೆಗೆ ಊಟ ಮಾಡೋದೆ.
ಆ್ಯಕ್ಚುಲಿ ಬಿಸಿ ನೀರಲ್ಲಿ ತೊಳ್ಕೊಂಡ್ರೆ ಚಿಕನ್ನ ಒಳ್ಳೆಯದು. ಇದು ಬಿಸಿ ನೀರು ಸುಡ್ತಾ ಇದೆ
ನಮ್ಮ ಕಿಚನಲ್ಲಿ ನೀನು ಬಿಸಿನೀರು ಟ್ಯಾಪು ಅದರಲ್ಲೇ ಬರುತ್ತಾ?
ಬರುತ್ತೆ, ಅದೇ ಟಾಪಲ್ಲಿ ಬರುತ್ತೆ. ಬಟ್ ಕೆಳಗಡೆ ಕಂಟ್ರೋಲರ್ ಇದೆ.
ಹಾಂ, ಅದನ್ನ ಇದು ಮಾಡ್ಕೊಬೇಕು.
ಹಾಂ, ಕಂಟ್ರೋಲ್ ಸ್ವಲ್ಪ ಬಿಸಿನೀರು ಬರಬೇಕು.
ಆಫ್ ಮಾಡಿ, ಕೇಳಿಸೋದಿಲ್ಲ.
ಸ್ವಲ್ಪ ಬಿಸಿನೀರು ಬರಲಿ ಅಂತ ನಾನು ಬಿಟ್ಟು
ಬರ್ತಾ ಇಲ್ವಾ ಇನ್ನು?
ಬರ್ತಾ ಇದೆ. ಸ್ವಲ್ಪ ಇನ್ನೂ ಸ್ವಲ್ಪ ಸುಡಬೇಕು ನನಗೆ.
ನನಗಂತೂ ನಮ್ಮ ಮನೆ ಬಗ್ಗೆ ಇನ್ನೂ ನನಗೆ ತಿಳ್ಕೊಳ್ಳೋದು ಭಾಳ ಇದೆ, ಏನೂ ಗೊತ್ತಿಲ್ಲ. ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿರೋರಿಗೆ ಗೊತ್ತಿರೋದು, ನಮಗೇನು ಗೊತ್ತಿಲ್ಲ. ಅದೆಲ್ಲ ಒಂದೊಂದಾಗಿ ಒಂದೊಂದಾಗಿ ತಿಳ್ಕೊಬೇಕು ನಾನು. ಬಿಸಿನೀರೇ ಬರಲ್ವಾ ನಮ್ಮ ಸಿಂಕಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು.
ಬರುತ್ತೆ ಬರುತ್ತೆ.
ಆ ಕಂಟ್ರೋಲರ್ನ ಸೆಟ್ ಮಾಡ್ಕೊಬೇಕು ಹಾಟ್ ವಾಟರ್ಗೆ.
ಕೆಳಗಡೆ ಹಾಟ್ ವಾಟ್ರಿಗೆ ಇದಿದೆ, ವಾಲ್ ಇದೆ.
ಓಕೆ.
ಅಥವಾ ಕೋಲ್ಡ್ ಆಫ್ ಮಾಡಿದ್ರೆ ಬಿಸಿನೀರು ಬರುತ್ತೆ.
ಹೊಟ್ಟೆ ಹಸಿತೈತೆ ನವೀನ್, ಆಲ್ರೆಡಿ 1:45. ಅನ್ನ ಸಾಂಬಾರೇನೋ ರೆಡಿ ಐತೆ. ಈಗ ನೀನು ಕಬಾಬ್ ಹಾಕೋ ತನಕ ನಾನು ವೆಯ್ಟ್ ಮಾಡಬೇಕಲ್ಲ.
ಆದರೆ ಇದು ಒಂದು ಕಾಲು ಗಂಟೆನಾದರೂ ಫ್ರಿಜ್ಜಲ್ಲಿ ಇರಬೇಕು. ಸ್ವಲ್ಪ ನೀರು ಇಲ್ದಂಗೆ ನೀಟಾಗಿ ಡ್ರೈ ಮಾಡ್ಕೊಬೇಕು,
ಚೆನ್ನಾಗಿ ನೀರು ತೆಗೆದ್ರೆ ಚೆನ್ನಾಗಾಗೋದು.
ಚೆನ್ನಾಗಿ ಹಿಂಡಬೇಕು.
ಕಬಾಬ್ ಮಾಡೋದ್ರಲ್ಲಿ ಆಗ್ಲಿಂದನೇ ಎಕ್ಸ್ಪರ್ಟು ನನ್ನ ಗಂಡ.
ಆಗಲೇ ಹಂಗೆ ನಾನು
ಜಾಸ್ತಿ ನಾನು ಚಿಕನ್ ತಿನ್ನೋಕೆ ಅಭ್ಯಾಸ ಆಗಿದ್ದು ನವೀನ್ ಸಹವಾಸ ಮಾಡಾದ್ಮೇಲೆ, ನವೀನ್ ಲವ್ ಮಾಡಾದ್ಮೇಲೆ ನಾನ್ ವೆಜ್ಜು ಅಂತ ಜಾಸ್ತಿ ಪ್ರಾಕ್ಟೀಸ್ ಆಗಿದ್ದು. ಮದುವೆ ಆದ್ಮೇಲಂತೂ ಅವ್ರು ನಂಗೆ ಕಬಾಬ್ ಮಾಡ್ಕೊಟ್ಟು ಮಾಡ್ಕೊಟ್ಟು ಚೆನ್ನಾಗಿ ಕಬಾಬ್ ತಿನ್ನೋದು ಅಭ್ಯಾಸ ಆಗ್ಬಿಟ್ಟೆ. ಈಗ ಈ ಪ್ರೆಗ್ನೆನ್ಸಿಲಿ ನನಗೆ ಅಷ್ಟೊಂದು ನಾನ್ ವೆಜ್ ತಿನ್ಬೇಕಂತ ಅನ್ನಿಸ್ತಾ ಇಲ್ಲ.
ನೋಡಿ ಈ ಥರ ಆಯ್ತು ಈಗ.
ಹಂಗೆ ಆಗೋದು ತೊಳ್ದಾದ್ಮೇಲೆ ಇನ್ನೆಂಗಿರುತ್ತೆ.
ಆ್ಯಕ್ಚುಲಿ ಬರ್ನ್ ಮಾಡಿಸಿದ್ದೆ ನಾನು, ಬರ್ನ್ ಮಾಡಿಸಿದ್ದೆ.
ಹಾಕ್ ಬೇಗ ಇದನ್ನ ತೊಳೆಯೋದಕ್ಕಿಡು, ಇದು ಆ ಕಡೆ ಸಿಂಕಿಗೆ ಹಾಕ್ಬಿಡಪ್ಪ ಅದನ್ನ.
ಆ್ಯಕ್ಚುಲಿ
ಇದಕ್ಕಿನ್ನೇನಿಲ್ಲ, ಕಬಾಬ್ ಪೌಡ್ರು, ಎಗ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಏನೂ ಹಾಕೋದಿಲ್ಲ, ಆದರೂ ಸಖತ್ತಾಗುತ್ತೆ.
ನಾನು ಇದನ್ನ ಆನ್ಲೈನಲ್ಲಿ ಬುಕ್ ಮಾಡಿ ತರ್ಸ್ಕೊಂಡಿದ್ದು ಆಯ್ತಾ?
ಇದಾ?
ಇದು ಇದಾ ಅಂದ್ರೆ ಕಾರ್ನ್ಫ್ಲೋರ್ ಅಂತನಾ?
ಹಾ, ಕಾರ್ನ್ಫ್ಲೋರ್ ಇದು.
ಇದು ನಮ್ಮನೆಗೆ ತೊಗೊಂಡೋಗ್ಬೇಕು, ನಮ್ಮಮ್ಮ ಯೂಸ್ ಮಾಡಲ್ಲ ಅಂದರು. ಆ್ಯಕ್ಚುಲಿ ನಮ್ಮ ಅಮ್ಮನಿಗೆ ಅಂತ ನಾನು ತರಿಸಿದ್ದು, ನಮ್ಮಮ್ಮ ಇಲ್ಲ ನಾನು ಯೂಸ್ ಮಾಡಲ್ಲ, ಇದರಲ್ಲಿ ಹಿಡಿಯೋ ಸಾಲ್ಟು ನಮ್ಮಮ್ಮ ದೊಡ್ಡ ಬೇಕು ಬಾಕ್ಸು ಅಂದ್ಕೊಂಡು ಯೂಸ್ ಮಾಡಲ್ಲ ಅಂದರು.
ಆ್ಯಕ್ಚುಲಿ ಕಾರ್ನ್ಫ್ಲೋರು ಕಡೆಘಟ್ಟದಲ್ಲಿದೆ.
ಕಾರ್ನ್ಫ್ಲೋರ್ ಅದು
ಹ್ಞೂ, ಕಾರ್ನ್ಫ್ಲೋರ್ ಕಡೆಘಟ್ಟದಲ್ಲಿದೆ ಅದು. ಅಂದರೆ ಆಗುತ್ತೆ ಏನು ಜಾಸ್ತಿ.
ಇದು ನೆನಪಿಸು ತಗೊಂಡೋಗೋಣ. ನನ್ನ ಸಾಲ್ಟ್ ಇನ್ನೂ ಫಿಲ್ ಮಾಡಿಲ್ಲ.
ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಬಾಬ್ ಪೌಡ್ರು
ಇರಮ್ಮ ಇರಮ್ಮ ಇರಮ್ಮ,
ಅನ್ನ ವಿಷಯ. ಅವ್ನು ಊಟ ಮಾಡೋನ, ದೋಸೆ ತಿಂದವನ ಆತರ್ವಾ?
ಇನ್ನೂ ಒಂದು ಟೈಮ್ ಆಗುತ್ತೆ ಇದು.
ಮುಕ್ಕಾಲು ತಿಂದ ಅಷ್ಟೇನೆ, ತಿಂದಿಲ್ಲ.
ಆಯಿತಾ? ಈಗ ಒಂದೇ ಸ್ಟೈಲಲ್ಲಿ
ನನ್ನ ಮಗಂಗೆ ಊಟ ಮಾಡ್ಸೋದೇ ಒಂದು ಟೆನ್ಷನ್. ನೀನು ಹೋಗಮ್ಮ ಸ್ನಾನಕ್ಕೆ.
ಹೋಗ್ಲಾ?
ಹ್ಞೂ,
ಇದು ಆಫ್ ಮಾಡ್ಬಿಡಿ, ಅದ ಸಾರು ಕುದೀತೆ.
ಸಾಂಬಾರು ಬಿಸಿಗಿಟ್ಟಿದ್ಯಾ?
ಹ್ಞೂ.
ಅವನೇನೋ ಕರೀತವನೆ ಅಜ್ಜಿ ಅಂತ.
ಏನಪ್ಪ ಈಗ ಮಾಡ್ದ? ತಲೆಗೂ ಸ್ನಾನ ಮಾಡ್ದ ತಾನೇ? ಮಾಡ್ದ ಸ್ನಾನ.
ಏನಂತ ಒಂದು ಏನೋ ಸ್ನಾನ ಅಂತೆ, ಸ್ನಾನ ಮಾಡೋನೆ ಆಗ್ಲಿ ಇನ್ನೊಂದ್ಸಲ ಸ್ನಾನ ಮಾಡಿಸು ಅಂತ. ಬರೀ ತರಲೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಿನ್ ಸ್ಟೈಲಲ್ಲಿ ಹೇಳು ನವೀನ್.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕಾರ್ನ್ಫ್ಲೋರು ಮತ್ತು ಮೊಟ್ಟೆ.
ಮೊಟ್ಟೆ. ಏ ಕಬಾಬ್ ಮಾಡೋದು ಎಲ್ರಿಗೂ ಗೊತ್ತು, ಸುಮ್ಮನಿರಪ್ಪ ನೀನು ಅಂತಾರೆ.
ಆದರೂ ಮಾಡೋರು ಕೈ ರುಚಿ ಬಂದೋಗುತ್ತೆ.
ನೋಡೋಣ, ನಂಗಂತೂ ಆಗ್ತಿಲ್ಲ, ಹೊಟ್ಟೆ ಹಸಿದೈತೆ, ಬೇಗ ಮಾಡು.
ಈಗ ಏನು ಗೊತ್ತಾ, ಮೆಟೀರಿಯಲ್ ಎಲ್ಲ ಸೇಮ್ ಹಾಕ್ಬೋದು, ಆದರೆ ಒಬ್ಬೊಬ್ರದ್ದು ಒಂದೊಂದು ಬೇರೆ ಇರುತ್ತೆ.
ಕೈ ರುಚಿ ಬೇರೆ ಇರುತ್ತೆ, ಹೌದು ನಿಜ.
ಈಗ ನಿಮ್ಮಮ್ಮ ಮಾಡೋ ಬಿರಿಯಾನಿಗೆ ಏನು ಎಕ್ಸ್ಟ್ರಾ ಏನು ಹಾಕಲ್ಲ, ಎಲ್ಲ ಹಾಕೋದೇ ಹಾಕೋದು. ಆದರೆ ಆಗಲ್ಲ.
ಅದನ್ನೇ ನಾವಾಕ್ ಮಾಡಿದ್ರೆ ಆ ಥರ ಆಗಲ್ಲ.
ಹಂಗೆ ಒಬ್ಬೊಬ್ರದ್ದು ಕೈ ರುಚಿ, ಸವಿ ರುಚಿ, ಕೈ ರುಚಿ.
ಏನಮ್ಮ ನೀನ್ ಬಿರಿಯಾನಿನ ಒಗ್ಲಿ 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 ಅಟ್ಟಕ್ಕೆ ಏರ್ಸೋದು ನಾವು,
ಯಾಕಪ್ಪ ಅಷ್ಟು ಹೋಗಿರ?
ಹಂಗಿರ್ತದಲ್ಲ.
ಏ ಸಂಜೆ ಫ್ಲಾಪ್ ಮಾಡ್ಬಿಟ್ರೆ ಆಮೇಲೆ
ಓ ರಾತ್ರಿಗೆ ಆಮೇಲೆ ಫ್ಲಾಪ್ ಮಾಡ್ಬಿಟ್ಟಿಯಾ ಇಷ್ಟೊಂದು ಒಗ್ಲಿ ಒಗ್ಲಿ ನಾವು, ಅಯ್ಯೋ ನಮ್ಮಮ್ಮ ಮಾಡೋ ಬಿರಿಯಾನಿ ನಮ್ಮಮ್ಮ ಮಾಡೋ ಬಿರಿಯಾನಿ ಅಂತ ಅನ್ಕೊಂಡು. ಹಾ ಟೊಮೊಟೊ ಇಲ್ವಾ? Okay done.
ಯಾಕೆ ಪಾಪು ಹೊಡಿತಾ ಇದೆಯಾ?
ಇವ್ನು ನೋಡಿ, ಇವನು ಚಡ್ಡಿ ಹಾಕೊಂಡಿಲ್ಲ. ಏ ಹೋಗೋ ಚಡ್ಡಿ ಹಾಕ ಬಾ.
ಗುರು, ಅಮ್ಮನೇಲಿ ಆಗ್ಬೋದು, ನನ್ನ ಹೆಂಡತಿ ಮನೇಲಿ ಆಗ್ಬೋದು.
ಯಪ್ಪ, ಕತ್ರಿ ಹುಡ್ಕೋದೇ ಒಂದು ದೊಡ್ಡ ವಿಷಯ ಅವ್ರಿಗೆ.
ಸೀಸರ್ ಹುಡ್ಕದೆ ಆಯ್ತಲ್ಲ.
ಏನ್ ನಾಯ್ಸ್ ಯಾವ್ದ್ರಲ್ಲ ಕಟ್ ಮಾಡು ನವೀನ್, ನೀನೇನು.
ಒಂಥರ OCD ನನ್ನ ಗಂಡ, ಯಾವಾಗಲೂ ಶಿಸ್ತು ಡಿಸಿಪ್ಲಿನ್ನು ಅದರಲ್ಲೇ ಆಗಬೇಕು. ನಾನು ಹಂಗಲ್ಲ, ತೆಗ್ದ ತೆಗಿ ಹಿಂಗೆ ಚಾಕು ತಗೊಂಡು ತಿವಿದ್ಬಿಟ್ಟು ಅದನ್ನು ಓಪನ್ ಮಾಡ್ಬಿಡ್ತೀನಿ. ನವೀನ್ ಹಂಗಲ್ಲ, ಫುಲ್ಲು ಹಂಗೆ ಸೀಸರೇ ಇರಬೇಕು, ಅದೇ ಇರಬೇಕು, ಇದೇ ಇರಬೇಕು ಅಂತ ಫುಲ್ ಡಿಸಿಪ್ಲಿನು.
ಏನು ಗೊತ್ತಾ, ನೀಟಾಗಿ ಬರಬೇಕು.
ನೀನು ಇಷ್ಟು ನಿಧಾನಕ್ಕೆ ಮಾಡ್ತೀಯ, ನನ್ಗೆ ಹೊಟ್ಟೆ ಹಸಿ ತಡ್ಕೊಳಕೈತಲ್ಲ. ಏ ಅಥರ್ವಾ, ಅಥರ್ವಾ, ಆಮೇಲೆ ನನಗೆ ತೀರಾ ಸಣ್ಣ ಕಟ್ ಮಾಡಿಸಿದ್ರು ಇಷ್ಟ ಆಗಲ್ಲ ಕಬಾಬ್, ಫುಲ್ ಒಂಥರ
ಮಾಡಿಸಿಲ್ಲ ಮಾಡಿಸಿಲ್ಲ.
ಮೀಡಿಯಮ್ ಐತೆ ಇದು. ಓ ಬಾರೋ ಅಥರ್ವಾ. ಆಗ್ಲೇ ಎಷ್ಟು ಟೈಮ್ ಆಯಿತು?
2 ಗಂಟೆ 8 ನಿಮಿಷ.
ಅಪ್ಪ ಕಾಯ್ತಾ ಇದ್ದೀನಿ.
ಅಟ್ಲಾ ಸ್ಟಾರ್ಟ್
ಹ್ಞೂ ನಿಧಾನಕ್ಕೆ ಹಾಕು ನವೀನ್, ಎಣ್ಣೆ ಆರ್ಬಿಟ್ಟದು.
ಮಾಡಿದ್ರು ಯಾರಾದ್ರೂ ಹಾಕ್ತಾರ.
ನಮ್ಮ ಅಮ್ಮಂಗೊಂದು ಬಾಣ್ಲಿ ತಂದ್ಕೊಡ್ಬೇಕು ತರಕ್ ಹೋದಾಗ. ನಾವು ಹೆಂಗಿದ್ರು ಒಂದು ಸ್ಟೀಲ್ ಬಾಣ್ಲಿ ತಗೋಬೇಕಂತ ಇದ್ವಲ್ಲ, ಬೇಜಾನ್ ವರ್ಷಗಳಿಂದ ಯೂಸ್ ಮಾಡ್ತಿರೋದು ಅದನ್ನೇ ಯೂಸ್ ಮಾಡ್ತಿದ್ ನಮ್ಮಮ್ಮ. ಏ ಸಾಕು ಬಿಡು, ನೀಟಾಗಿ ಬೇಯ್ಲಿ ಅದು. ನನ್ಗೆ ಇವಾಗಲೂ ಎಣ್ಣೆಲಿ ಏನಾದರೂ ಕರಿಯೋದು, ಈ ಥರ ಹಿಂಗೆ ಬೇಯಿಸೋದು ಅಂದರೆ ಭಯ. ಕಬಾಬ್ ಹೆಂಗಿದೆ?
ಸೂಪರ್ ಆಗಿದೆ.
ನೀನು ಮಾಡಿದ್ದು ಚೆನ್ನಾಗಿಲ್ಲ ಅಂತೀಯಾ?
ಓಪನ್ ಆಗಿ ನಿಜ ಹೇಳ, ಇನ್ನು ಸ್ವಲ್ಪ ಬೇಕಿತ್ತು.
ಬೇಯಿಸ್ಬೇಕಿತ್ತಾ? ಅದ್ಯಾಕೆ ಅಷ್ಟೊಂದು ಅರ್ಜೆಂಟಲ್ಲಿ ತೆಗೆದುಬಿಟ್ಟೆ? ಹೊಟ್ಟೆ ಹಸಿತಿತ್ತೇನೋ?
ಅಂದರೆ ಅಲ್ಲಲ್ಲ, ಮೇಲ್ಗಡೆ ಸ್ವಲ್ಪ ಅದು ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗ್ಬಿಟ್ರೆ ನಿಂಗೆ ಇಷ್ಟ ಆಗಲ್ವಲ್ಲ ಅಂದ್ಬಿಟ್ಟು ಬೇಗ ತೆಗೆದ್ಬಿಟ್ಟೆ.
ನೋಡಿ, ಅದರಲ್ಲೂ ನನ್ನನ್ನೇ ತಗೊಳ್ಳೋದು.
ಅಲ್ಲ,
ಆ್ಯಕ್ಚುಲಾಗಿ ನಂಗೆ ಆ ಥರ ಫುಲ್ ಸೀದೋದಂಗೆ ಆಗ್ಬಿಟ್ರೆ ಇಷ್ಟ ಆಗೋದಿಲ್ಲ, ಅದಕ್ಕೇನೆ ಇವರು ಬೇಗ ತೆಗೆದ್ಬಿಟ್ಟವ್ರಂತೆ.
ಅದೇ
ಒಂಚೂರು
ಇನ್ನೊಂದು ಸ್ವಲ್ಪ ಒಂದೆರಡು ನಿಮಿಷ ಬೇಯಬೇಕಿತ್ತು.
ಓಕೆ, ಅಡ್ಜಸ್ಟ್ ಮಾಡ್ಕೊತೀನಿ ಬಿಡಿ.
ನನ್ನ ಹೆಂಡ್ತಿ ನನ್ನ ಮಗನಿಗೆ ಏನೋ ಗಿಫ್ಟ್ ತರಿಸೋಳೆ. ನನ್ನ ಮಗನ್ನ ಅವಾಗಿಂದ ಹಿಡಿಯೋಕೆ ಆಯ್ತಾ ಇಲ್ಲ. ABCDನೂ ಅದರಲ್ಲೇ ಹೇಳ್ತಾವನೆ, 1 2 3ನೂ ಅದರಲ್ಲೇ ಹೇಳ್ತಾವನೆ, ಅದ್ಯಾವುದೋ ಜಾನಿ ಜಾನಿ ಎಸ್ ಪಪ್ಪನೂ ಅದರಲ್ಲೇ.
ಇಷ್ಟ ಆಯ್ತಾ? ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ಹೇಳ್ತೀನಿ ಆಯ್ತಾ, ಇದು ಆನ್ ಮಾಡಿ ಕೊಟ್ಬಿಡ್ತೀನಿ ರೀ ನನ್ನ ಮಗನಿಗೆ.
ಒಂಥರ ಅವನಿಗೆ ಅವನ ಖುಷಿಗೆ ಪಾರ್ವೇ ಇಲ್ಲ.
ಏನೋ ಏನ್ ಗೊತ್ತಾ, ಮಕ್ಳಿಗೆ ಎಷ್ಟೇ ಆಟ ಸಾಮಾನು ಇರ್ಬೋದು, ಹೊಸ ಹೊಸ ಅದನ್ನ ಕೇಳ್ತಾ ಇರ್ತಾರೆ. ಸೊ ಇರೋ, ಇದು ಸ್ಪೀಕರ್ ಆನ್ ಮಾಡ್ತೀನಿ.
Hello. Hello.
ಏ ಜಾನಿ ಜಾನಿ ಹೇಳು, ಜಾನಿ ಜಾನಿ ಹೇಳು.
Johnny, Johnny, yes, Papa. Eating sugar, no, Papa. Johnny, nice, no, Papa. Open up, ha, ha, ha.
So ನೋಡಿ, ಈ ಸ್ಪೀಕರು ಮತ್ತೆ ಮೈಕ್ಗೆ ಕ್ಲಾಸಿಕ್ ಗರ್ಲ್ ಕ್ರಿಯೇಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಆಯ್ತಾ?
1, 2, 3.
ಹೇಳು.
1, 2, 3, 4, 5.
ಆಫ್ ಆಯ್ತು ನೋಡೋದಿ ಮೈಕು.
ಹಲೋ.
ಆಫ್ ಆಯ್ತು.
ಇರು.
ವಾ.
ಹಲೋ, ಬ್ಯಾಟ್ರಿ ಲೋ ಇದೆ ಇದು.
ಚಾರ್ಜ್ ಹಾಕ್ಬೇಕು ಮಗ್ನೆ.
ಚಾರ್ಜ್ ಹಾಕ್ಬೇಕಿದು. ಸೊ ಚಾರ್ಜ್ ಕಡಿಮೆ ಆಗಿದೆ, ಯಾಕೆಂದರೆ ಅವಾಗಿಂದ ಯೂಸ್ ಮಾಡೋ ನೀವು.
ಚಾರ್ಜ್ ಚಾರ್ಜ್ ಕಂಟಿನ್ಯೂಸ್ ಆಗಿ ತಂದಾಗ್ಲಿಂದ ಇನ್ನೇನು ಯೂಸ್ ಮಾಡಿದ್ರೆ ಅದು ಎಲ್ಲಿಂದ ಬರುತ್ತೆ? ಚಾರ್ಜ್ ಹಾಕ್ಬೇಕು.
ಚಾರ್ಜ್ ಹಾಕ್ಬೇಕು ಮಗನೇ.
ಸೊ ಕ್ಲಾಸಿಕಲ್ ಕ್ರಿಯೇಷನ್ ಪೇಜ್ ಇಂದ ಇದನ್ನ ಈ Speaker
Hello?
ಅದನ್ನು ಚಾರ್ಜ್ ಹಾಕಬೇಕು, ಇದನ್ನು ಚಾರ್ಜ್ ಹಾಕಬೇಕು.
ಜೊತೆಗೆ ಮೈಕ್ ಎರಡನ್ನೂ ಕಳ್ಸಿದಾರೆ ಆಯ್ತಾ? ಅದ್ರ ಜೊತೆಗೆ ಗುಣವೇನ್ ಗೌಡ ಅಂತ ಕಸ್ಟಮೈಸ್ ಬೇರೆ ಮಾಡಿ ಕಳ್ಸಿರೋದು ಆ ಮೈಕ್ ಮೇಲೆ ಮತ್ತೆ ಒಂದು ಸ್ಪೀಕರ್ ಮೇಲೆ, ಇವ್ನ್ ಯಾರು ಎತ್ಕೋಬಾರ್ದು ಅಂತ. ಅದನ್ನ ಬಿಡ್ತಾ ಇಲ್ಲ ಫ್ರೆಂಡ್ಸ್. ತಗೋ ಬಂದಿದ್ದು ಬೇರೆ ಟೈಮಲ್ಲಿ. ಈಗ ಆಲ್ಮೋಸ್ಟ್ ಜ್ವರ ಅದು ಇದು ಅನ್ಕೊಂಡು ಸ್ಕೂಲ್ಗೆ ಹೋಗಿಲ್ಲ ಅಲ್ವಾ? ಜನವರಿ ಫೆಬ್ರವರಿ 1 2 3 ಮತ್ತೆ ಸಂಡೇ ಮಂಡೇ ಎಲ್ಲ ಮರ್ತ್ಕೊಂಡವನೆ ಅಂತ ಅಂದ್ಬಿಟ್ಟು ಹೇಳೋ ಅಥರ್ವ ಅಂದ್ರೆ ಹೇಳ್ತಾ ಇರ್ಲಿಲ್ಲ. ಯಾವ ಕೈಗೆ ಮೈಕ್ ಬಂದ್ಬಿಡ್ತು ಎಲ್ಲಾನು ಹೇಳ್ದ ಕುತ್ಕೊಂಡು. ಅಷ್ಟೊತ್ತಿಂದ ಆಲ್ಮೋಸ್ಟ್ 1 ಅವರ್ ಇಂದ ಯೂಸ್ ಮಾಡೋರು.
1 2 3ನ 50ವರೆಗೆ ಹೇಳಿದ್ದಾರೆ.
ಏ 1 2 3 ಹೇಳು ಮಗ್ನೆ.
1, 2, 3, 4, 5, 6, 7, 8, 9, 10.
ಖುಷಿ. ಇವತ್ತು ಫುಲ್ ಖುಷಿಲಿ ತೇಲಾಡ್ತವನೆ. ಸೊ ಮಕ್ಳಂತೂ ತುಂಬಾ ಖುಷಿ ಪಡ್ತಾರೆ ಆಯ್ತಾ. ಇದು ಕ್ಲಾಸಿಕಲ್ ಕ್ರಿಯೇಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇಂದ ಲಿಂಕ್ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ. ಇದು ಚಾರ್ಜ್ ಮಾಡ್ಕೊಬೇಕು. ಅವ್ರು ಯಾವುದೇ ತರ ಚಾರ್ಜರ್ ಏನು ಕೊಟ್ಟಿಲ್ಲ. ನಾವು ಮಾಮೂಲಿ ನಮ್ದು ಫೋನ್ ಚಾರ್ಜರ್ ಇರುತ್ತಲ್ಲ,
ಮಕ್ಕಳು ಮಾತ್ರ ಅಲ್ಲ, ಈ ಏನಾದರೂ ಮೈಕಲ್ಲಿ ಮಾತಾಡಬೇಕು ಅಥವಾ ಸಾಂಗ್ ಹೇಳಬೇಕು ಅನ್ನೋ ಹ್ಯಾಬಿಟ್ ಇರ್ತದಲ್ಲ, ಅಂಥವ್ರಿಗೂ ಅದು ಯೂಸ್ ಆಗುತ್ತೆ.
Hello?
ಅಂತವ್ರು ಇದನ್ನ ಯೂಸ್ ಮಾಡ್ಕೊಬೋದು.
ಒಂದು ಕ್ಷಣ ನನಗೆ ಮೈಕ್ ಬಂದ ತಕ್ಷಣ ಯಾವ್ದಾರು ಒಂದು ಸಾಂಗ್ ಹೇಳಬೇಕು ಅನ್ನಿಸ್ತು.
ಇಟ್ಕೊಂಡು ಹಾಡ್ಬೇಕು ಅಂತ ಅನ್ಸುತ್ತೆ.
ಆದರೆ ನಮ್ಮ ಸಾಂಗ್ ನಾನೇ ಕೇಳ್ಬಿಟ್ಟು ಬೇಜಾರಾಗೋಯ್ತು, ಖುಷಿಯಾಗಿ.
ಬಟ್ ಮಕ್ಳಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾರೆ. ನಾವ್ ಇವ್ನ್ ಖುಷಿ ನೋಡಿದ್ವಲ್ಲ ಪಾಪ. ಚಾರ್ಜ್ ಕರೆಕ್ಟಾಗಿ ನಾನು ವ್ಲಾಗ್ ತೋರ್ಸೋಷ್ಟ್ರಲ್ಲಿ ಚಾರ್ಜ್ ಹೊಟ್ಟೋಯ್ತು. ಈ ಚಾರ್ಜ್ ಹಾಕೋಣ ಮಗ್ನೆ ಆಯ್ತಾ?
ಚಾರ್ಜ್ ಮಾಡೋಣ ಮಗನೇ.
ಶಿವಮಾಮ ಬರೋಷ್ಟ್ರಲ್ಲಿ ಇದನ್ನ ಚಾರ್ಜ್ ಹಾಕ್ಬಿಡೋಣ. ಶಿವಮಾಮ ಬಂದಾದ್ಮೇಲೆ ಮಾಮಂಗ್ ತೋರ್ಸುವಂತೆ ಆಯ್ತಾ? ಹೊಸ ಮೈಕ್, ಹೊಸ ಸ್ಪೀಕರ್. ಏನಿದು? Mic, Speaker,
Mike. Speaker.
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 So ಹೊಸ ಹೊಸದ್ ಕೇಳ್ತಾ ಇರ್ತಾರೆ ಮಕ್ಳು.
Speaker.
ಎಷ್ಟೇ ಆಟ ಸಾಮಾನು ನಿಜವಾಗ್ಲೂ ಇವನ ಹತ್ರ ಇರೋದನ್ನ ಒಂದ್ ರೂಮಿಗೆ ತುಂಬೋದು ಅಷ್ಟೊಂದ್ ಐತೆ. ಆದ್ರೂ ಅವ್ನ್ ಮುಟ್ಟೋದಿಲ್ಲ. ಯಾವ್ದೋ ಒಂದೆರಡು ಕಿತ್ತೋಗಿರೋ ಒಂಟೆ, ಅದು ಒಂದ್ ಸೈಡ್ ಐತೆ ಒಂದ್ ಸೈಡ್ ಇಲ್ಲ. ಆ ಒಂಟೆ ಆ ಒಂದ್ ಝೀಬ್ರಾ ಇಟ್ಕೊಂಡು ಓಡಾಡ್ತಾನೆ. ಈಗೇನೋ ಹೊಸಾದ್ ಬಂತಲ್ವಾ, ಖುಷಿ ಆಗ್ಬಿಡ್ತು. 1 ಅವರ್ ಇದ್ರ ಜೊತೆನೆ ಆಮ್ಲೆಟ್ ಹಾಕೊಟ್ಟೆ. ಈಗ ಇದ್ರ ಜೊತೆ ಆಟ ಆಡ್ಕೊಂಡು ಮಾತಾಡ್ಕೊಂಡೆ ತಿಂದ.
ಅದರಲ್ಲೂ ಅವನು ಇಲ್ಲಿ ಮಾತಾಡಿದೆಲ್ಲ ಅಲ್ಲಿ ಬರುತ್ತಲ್ಲ, ಅದಕ್ಕೆ ಅವನಿಗೆ ಖುಷಿ.
ಅದೇ ಮಕ್ಳಿಗೆ ಖುಷಿ ಆಗೋದು, ಇಂಪ್ರೆಸ್ ಆಗೋದು ಅವರು. ಈಗ ಆಗ್ಲೇ ನೋಡಿ ಹೋಗ್ಬಿಟ್ಟು ಆ ಒಂಟೆ ಇಟ್ಕೊಂಡ. ತಗೋಬರ ಒಂಟೆನಾ? ಸೊ ನೀನು ಒಂಟೆ ತೋರ್ಸೋಣ ಬಾ, ಹೆಂಗೈತೆ.
ಒಂಟೆ ಕೊಡಿಲ್ಲಿ.
ಕಿತ್ತೋಗಿರೋ ಒಂಟೆ ಅದು.
ಕೊಡಿಲಿ.
ಕಿತ್ತೋಗಿರೋ ಒಂಟೆ
ಮಲ್ಗಿರೋವಾಗ್ಲೂ ಬಿಡಲ್ಲ ಅವನು ಈ ಒಂಟೆನ.
ನೋಡಿ, ಒಂದ್ ಸೈಡ್ ಇಲ್ವೇ ಇಲ್ಲ ಅದು.
ಅದು ಒಂದು ಸೈಡ್ ಎಲ್ಲೋಯ್ತೋ ಗೊತ್ತಿಲ್ಲ.
ಯಾವಾಗ್ಲೂ ಮಂತ್ರಾಲಯಕ್ಕೋ ಏನೋ ಹೋಗಿದ್ದಾಗ ನಾವ್ ಅದನ್ನ ತಗೊಬಂದಿದ್ದು, ಅದ್ರಲ್ಲಿ ಒಂದ್ ಸೈಡ್ ಬಿದೋಗೈತೆ.
ಅದು ನಾವು ಪಾಕೆಟ್ ಓಪನ್ ಮಾಡಲಿಲ್ಲ. ಈ ಥರ ಈ ಎರಡು ಸೈಡ್ ಇರುತ್ತೆ ಅದು, ಒಂದಿದ್ರೆ ತಗೋತಾ ಇರಲಿಲ್ಲ. ಅದು ಪೂರ ಒಂದೇ ಸೆಟ್ ಇರುತ್ತೆ ಅಂದ್ಕೊಂಡೆ.
ಅವನನ್ ತೋರ್ಸ್ಬೇಕಂತೆ.
ಹಾಂ, ಆಯಿತು.
ಬಾ ಈ ಕಡೆ ಬಾ, ನೀನ್ ಒಂಟೆ ತೋರ್ಸಿದ್ವಿ.
ನಿನ್ನನು ಆರಪಿಯು ನಿನ್ನವು
ಆ ಪುಣ್ಯ ಕೋಟಿ ಹಾಡು ಹೇಳ್ಕೊಂಡ್ ಹೇಳ್ಕೊಂಡ್ ಹೇಳ್ಕೊಂಡು ಶಿಬುಗೂ ನನ್ಗೂ ಟೆನ್ಷನ್. ಇಲ್ಲಿ ಬಂದ್ರೆ ಇವ್ರ ಮನೆ ಸೋಫಾ ಮೇಲೆ ಹಿಂಗ್ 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 ಅನ್ಕೊಂಡು ಎಲ್ಲಿ ಸ್ಕ್ರಾಚಸ್ ಆಗ್ಬಿಡುತ್ತೋ ಅಂತ. ನಮ್ಮ ಮನೆಗೆ ಬಂದ್ರೆ ಹಂಗೆ. ಸೊ ಆಟ ಆಡ್ಕೊಂಡು ಇದ್ದಾನೆ. ಒಟ್ನಲ್ಲಿ ಸ್ಪೀಕರ್ ಅಂತೂ ಸಖತ್ ಇಂಪ್ರೆಸ್ ಆಯ್ತು ಅವ್ನಿಗೆ. ನಿಮ್ಮ ಮಕ್ಳಿಗೆ ಏನಾದ್ರು ಬೈ ಮಾಡ್ಬೇಕಂತ ಇದ್ರೆ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಚಾರ್ಜ್ ಹಾಕ್ಬಿಡು ಮಗ್ನೆ ಇದನ್ನ.
ಚಾರ್ಜ್ ಹಾಕ್ಬಿಡವ.
ಯಾವ್ದ್ರಲ್ಲಿ ಹಾಕ್ಬೇಕು?
ಆ ರೆಡ್ ಫೋನ್ ಇದೆಯಲ್ಲ, ಅದ್ರ ಅಲ್ಲಿ ತೊಗೊಂಡೋದ್ರಾ?
ಅದ್ ನಂದು, ಅದು ಅಲ್ಲಿ ಮನೇಲೆ ಐತೆ, ನಮ್ಮ ಮನೇಲೆ ಐತೆ.
ಇಲ್ಲಿ ಇನ್ನೊಂದು ಸೋನಿದು ಇದೆ ಇತ್ತಲ್ಲ,
ಅದ್ ಯಾವ ತಗೋ ಏ ಬಾರ.
ಒಂದು ನಿಮಿಷ ಆಮೇಲೆ ಹಾಕ್ತೀನಿ.
ಈಗ ಬಿಸಿ ಬಿಸಿಯಾದಂಥ ಬಿರಿಯಾನಿನ ಅಮ್ಮ ರೆಡಿ ಮಾಡಿದ್ರು. ನಾಲ್ಕೇ ಜನ ಅಲ್ವಾ, ಇವತ್ತು ಸ್ವಲ್ಪನೇ ಮಾಡ್ಕೊಂಡಿದ್ದಿದ್ದು. ಅದರಲ್ಲೂ ಸ್ವಲ್ಪ ಮಾಡ್ದಾಗಂತೂ ತುಂಬ ಟೇಸ್ಟಿಯಾಗೇ ಇರುತ್ತೆ. ಸೊ ಈಗೆಲ್ಲರೂ ಊಟ ಮಾಡಿಕೊಂಡು ಶಿವು ಕೂಡ ಯುವ ದಸರಾಗೆ ಹೋಗಬೇಕು ಅಂತ ಹೇಳ್ತಾ ಇದ್ದ. ನಾವು ಊಟ ಮಾಡ್ಕೊಂಡು ಮನೆಗೆ ಹೊರಡೋದೇನೆ. ಈಗ ಸದ್ಯಕ್ಕೆ ನಾನೆಲ್ಲೂ ಸುತ್ತಾಡೋದಿಲ್ವಲ್ಲ, ಅದಕ್ಕೆ ಹೊರಗಡೆ ಹೋಗೋ ಪ್ಲ್ಯಾನೆಲ್ಲ ಏನೂ ಇಲ್ಲ. ಆಹಾರ ಮೇಳಕ್ಕೆ ಹೋಗಬೇಕು ಅಂತ ಅನ್ಕೋತಾ ಇದ್ವಿ. ನವೀನ್ ಯಾವಾಗ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಬಟ್ ಇವಾಗ ಸದ್ಯಕ್ಕೆ ನಮ್ಮಮ್ಮ ಮಾಡಿರೋಂಥ ಬಿರಿಯಾನಿನ ಎಲ್ಲರೂ ಊಟ ಮಾಡಿಕೊಂಡು ಮನೆಗೆ ಹೋಗೋದು ಅಷ್ಟೇ. ಸೊ ನವೀನ್ ಕಾಲ್ ಬಂದಿತ್ತು, ಅವ್ರ ಫ್ರೆಂಡ್ ಜೊತೆ ತುಂಬ ದಿನ ಆದಮೇಲೆ ತುಂಬ ಹೊತ್ತು ಮಾತಾಡ್ತಾಯಿದ್ರು. ನಾನು ನನ್ನ ಮಗ ಕರಿತಾ ಇದ್ವಿ, ನವೀನ್ ಊಟ ರೆಡಿ ಇದೆ ಬನ್ನಿ ಬೇಗ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಇವನಿಗೂ ಕೂಡ ಈಗ ಊಟ ಮಾಡಿಸ್ಕೊಂಡು ಎಲ್ಲರೂ ಊಟ ಮಾಡಿಕೊಂಡು ಈಗ ನಾವು ನಮ್ಮ ಮನೆ ಕಡೆ ಹೋಗ್ತೀವಿ. ಶಿವು ಕೂಡ ಯುವ ದಸರಾಗೆ ಹೋಗ್ತೀನಿ ಅಂತಿದ್ದ, ಅವನು ಅಲ್ಲಿಗೆ ಹೋಗ್ತಾನೆ. ಈ ಸಲ ಯುವ ದಸರಾ ನಮಗೆ ಸ್ವಲ್ಪ ನಿಯರ್ ಆಗೇ ಇರೋದ್ರಿಂದ ಅವನು ಹೋಗಿ ಬರ್ತೀನಿ ಅಂತ ಹೋದ.
ಏನು ರೋಡ್ ಹಿಂಗಾಗ್ಬಿಟ್ಟೈತೆ.
ಮಣ್ಣು ಇದು ಮಳೆ ನೀರ್ ಬಂದಾಗ ಪಕ್ಕದ ಸೈಡ್ ಮಣ್ಣು ಬಂದಿರೋದಾ?
ಇಲ್ಲಿಂದ ಮಳೆ ನೀರು ಹಿಂಗೆ ಇಲ್ಲಿ ಹರ್ಕೊಂಡು ಬಂದು ಹಿಂಗೆ ನಿಂತಿರೋದು.
ಸೊ ಊಟ ಮಾಡಿದ್ವಿ, ಬಿರಿಯಾನಿ ಬ್ಯಾಟಿಂಗ್ ಆಯ್ತು. ಹಾ ಲೈಟ್, ವಾವ್, ಚಾಮುಂಡಿ ಬೆಟ್ಟದ ಲೈಟ್ಸ್ ಆ ಗೋಪುರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅದು ಚಾಮುಂಡಿ ಬೆಟ್ಟದ್ದು.
ಹೂ, ಚಾಮುಂಡಿ ಬೆಟ್ಟಕ್ಕೆ ಲೈಟ್ಸ್ ಹಾಕಿರೋದು ಎಷ್ಟು ನೀಟಾಗಿ ಕಾಣುತ್ತೆ.
ಇಲ್ಲಿಗೆ ಈ ಲೇಔಟಲ್ಲೇ ಇರಬೇಕು ಅನ್ನೋದು ಒಂದು ಆಸೆ ಏನು ಗೊತ್ತಾ, ಇದಕ್ಕಿನ ಆ ಬೆಟ್ಟದ ವ್ಯೂ ಮತ್ತೆ ನೋಡಿ ಆ ಚಾಮುಂಡಿ ಬೆಟ್ಟದ ಗೋಪುರ ಲೈಟ್ ಹಾಕಿರೋದು ಕಾಣಿಸ್ತಿದ್ಯಾ? ಝೂಮ್ ಮಾಡಿದೀರಾ?
ಹಾಂ, ಅದು ಆರೆಂಜ್ ಕಲರ್ ಕಾಣ್ತಿದೆಯಲ್ಲ, ಅದು ಗೋಪುರ.
ಮತ್ತೆ ನೋಡಿ ಈಗಂತೂ ಮಾತ್ರ ಇದೆಲ್ಲ ಲೈಟಿಂಗ್ಸ್ ಫುಲ್ಲು.
ಯಾವುದು ಗೊತ್ತಾ? ಇದು ಗೋಪುರ ಅಮ್ಮಂದು, ಚಾಮುಂಡಮ್ಮನ ಗೋಪುರ.
ಸೊ ಊಟ ಮಾಡಿ ಈಗ
ಬೆಟ್ಟಕ್ಕೆ ಅದು ಇದು ವೆಹಿಕಲ್ ಹೋಗುತ್ತಲ್ಲ, ಅಲ್ಲಿ ಲೈಟಿಂಗ್ಸ್ ಅದು.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ನಮ್ಮ ಮನೆಯಿಂದ. ಅದಕ್ಕೆ ನನ್ನ ಮಗ ಮಮ್ಮಿ ಲೈಟ್ಸ್ ಲೈಟ್ಸ್ ಅಂತ ತೋರಿಸ್ತಾ ಇದ್ದಾನೆ. ಸೊ ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು, ಇನ್ನು ಬಿಗ್ ಬಾಸ್ ಬರುತ್ತಲ್ಲ ವೀಕೆಂಡಲ್ಲಿ, ಬಿಗ್ ಬಾಸ್ ನೋಡೋಕ್ಕಂತೂ ಸಕ್ಕತ್ತಾಗಿರುತ್ತೆ. ಸೊ ಚೆನ್ನಾಗಿದೆ ಇವತ್ತಿನ ಎಪಿಸೋಡು. ಸೊ ವಾಕಿಂಗ್ ಮಾಡೋಣ ಅಂತ ವಾಕ್ ಮಾಡ್ತಾ ಇದ್ದೀವಿ. ಅಥರ್ವ ವಾಕಿಂಗ್ ವಾಕಿಂಗ್.
ನೋಡಿ ಇವ್ನ, ನಾನು ಏನ್ ಮಾಡ್ತೀನಿ ಅದೇ ತರ.
ಇದು ಸ್ವಲ್ಪ ಹೊತ್ತು ಫ್ರೀಯಾಗಿದ್ದೆ, ಸ್ವಲ್ಪ ಈ ಕಸ ಗುಡಿಸ್ಬಿಡ್ಬೇಕಿತ್ತು ಇದು ಮಣ್ಣು.
ಏನ್ ಮನೆ ಮುಂದೆ ಮಣ್ಣು ಇಷ್ಟ್ರ ಮಟ್ಟಕ್ಕೆ ಬಂದೈತೆ.
ಈಗ ಗುಡಿಸ್ಬೋದು ಎಷ್ಟೊತ್ತಲ್ಲಿ ಸ್ವಲ್ಪ.
ಗುಡಿಸ್ಬೋದು. ಈಗ ಕೆಲವರೆಲ್ಲ ರಾತ್ರಿ ಹೊತ್ತೆ ಬಾಗ್ಲು ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕೊಂಡು.
ಕುಡಿಲಿ ಒಂದು ನಿಮಿಷ, ಇದು ಹಿಡ್ಕೊ ಸ್ವಲ್ಪ, ಈ ಪೊರ್ಕೆ ತೊಗೊಂಡು ಗುಡಿಸ್ಬಿಡು.
Naveen ಹೆಂಗೆ ಗೊತ್ತಾ ಫ್ರೆಂಡ್ಸ್, ನಾನು ಹೇಳಿಲ್ವ, ಅವ್ರು ಫುಲ್ ಡಿಸಿಪ್ಲಿನ್. ಅವ್ರಿಗೆ ಹೆಂಗೆ ಅಂದ್ರೆ ಫುಲ್ ನೀಟಾಗಿರ್ಬೇಕು.
ನನಗೆ ಗಲೀಜಿದ್ರೆ ಆಗಲ್ಲ.
ಈಗ ಅಲ್ಲಿ ಆ ಮಣ್ಣು ಇರೋದು ಮನೆ ಮುಂದೆ ಅವ್ರಿಗೆ ನೋಡೋದಕ್ಕೆ ಆಗ್ತಾ ಇಲ್ಲ. ಈಗ ಕ್ಲೀನ್ ಆಗ್ಬಿಡ್ಬೇಕು ಅದು ಮಣ್ಣು.
ಓ, ಎಷ್ಟು ನೀಟಾಗಿತ್ತು ಗೊತ್ತಾ? ನಾನೇ ನಾನೇ ಗುಡಿಸ್ತೀನಿ, ಅದ್ರಲ್ಲೇನೈತೆ.
ಅಲ್ಲ, ಗುಡ್ಸ್ಬಿಡು ಈಗ ಆಯ್ತು. ಸೊ ಈಗ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಬಿಟ್ಟು ಇನ್ನೇನು ಬಿಗ್ ಬಾಸ್ ಶುರು ಆಗುತ್ತೆ. ನಾನು ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.